ಈ ಸಸ್ಯದ ಹೆಸರು ಅಮೃತ ಬಳ್ಳಿ. ಆಯುರ್ವೇದದಲ್ಲಿ ಅಮೃತ ಬಳ್ಳಿಗೆ ವಿಶೇಷವಾದ ಸ್ಥಾನವಿದೆ. ಅಮೃತ ಬಳ್ಳಿ ಎಂದರೆ ಅಮೃತ ಅಂದರೆ ಸಾವಿಲ್ಲದ ಬಳ್ಳಿ. ಈ ಬಳ್ಳಿಯು ನೆಲದ ಸ್ಪರ್ಶವಿಲ್ಲದೆ ಬೆಳೆಯುವಂಥದ್ದು. ಮನೆಯಲ್ಲಿ ಕೂಡ ಬೆಳೆಸಬಹುದು ಮತ್ತು ಯಾವುದಾದ್ರೂ ಗಿಡದ ಮೇಲೆ ಇದರ ಕಾಂಡವನ್ನು ಹಾಕಿದಾಗ ಬೆಳೆಯುತ್ತದೆ. ಈ ಬಳ್ಳಿಯ ವಿಶೇಷ ಏನೆಂದರೆ ಎಲ್ಲ ಥರದ ಜ್ವರ ರೋಗಗಳಿಗೆ ಚಿಕಿತ್ಸೆಯನ್ನು ಮಾಡುತ್ತದೆ. ಯಾವ ಬಗೆಯಾಗಿ ಚಿಕಿತ್ಸೆಯನ್ನು ಮಾಡಬೇಕೆಂದರೆ, ಅಮೃತ ಬಳ್ಳಿಯ ಕಾಂಡವನ್ನು ತೆಗೆದುಕೊಂಡು ತುಂಡು ತುಂಡಾಗಿ ಕತ್ತರಿಸಿ ಅದನ್ನು ನೀರಿನಲ್ಲಿ ಕುದಿಸಿ, ಕುದಿಸುವಾಗ ಹಸಿ ಶುಂಠಿಯನ್ನು ಹಾಕಿ ಕುದಿಸಿ ಸೋಸಿ ಕುಡಿಯುವುದರಿಂದ ಜ್ವರ ಕಡಿಮೆ ಆಗುತ್ತವೆ. ಮತ್ತು ಜ್ಞಾಪಕ ಶಕ್ತಿ ಕಡಿಮೆ ಆದಲ್ಲಿ ಅಮೃತ ಬಳ್ಳಿಯ ಕಾಂಡವನ್ನು ತುಂಡು ತುಂಡಾಗಿ ಕತ್ತರಿಸಿ ನೆರಳಲ್ಲಿ ಒಣಗಿಸಿ ಪುಡಿ ಮಾಡಿ ಜೇನುತುಪ್ಪದ ಜೊತೆ ಸೇವಿಸುವುದರಿಂದ ಜ್ಞಾಪಕ ಶಕ್ತಿ ಹೆಚ್ಚಾಗುತ್ತದೆ.
ವಿಕಾರವಾದಾಗ ಅಮೃತ ಬಳ್ಳಿಯ ಚೂರ್ಣವನ್ನು ಕಲ್ಲು ಸಕ್ಕರೆಯೊಂದಿಗೆ ಬೆರೆಸಿ ಸೇವಿಸಿದ ನಂತರ ಬಿಸಿ ನೀರು ಕುಡಿಯುವುದರಿಂದ ಪಿತ್ತ ವಿಕಾರಗಳು ಕಡಿಮೆಯಾಗುತ್ತವೆ. ಹದಿನೈದು ದಿವಸಗಳವರೆಗೆ ಈ ಔಷಧವನ್ನು ಸೇವಿಸಬೇಕು. ಬೆಳಗ್ಗೆ ಊಟದಕ್ಕಿಂತ ಮುಂಚೆ, ರಾತ್ರಿ ಊಟದ ನಂತರ.